Hello friends, welcome to my channel. ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಎಲ್ಲೆಲ್ಲಿರೋದು ಅಲ್ಲಲ್ಲೇ ಸ್ಟಕ್ ಆಗಿಬಿಟ್ಟಿದೆ. ಸೊ ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಓಕೆನಾ? ಇವತ್ತೊಂದು ಎಲ್ಲರಿಗೂ ಯೂಸ್ಫುಲ್ ಟಿಪ್ಸ್ ವಿಡಿಯೋ ಏನಂತ ಅಂದರೆ, ಈಗ ನಮ್ಮದು ಹಳೆ ಬ್ಲೌಸ್ಗಳಿರುತ್ತೆ. ಸೊ ನೋಡಿ, ಈ ಥರ ಹಳೆ ಬ್ಲೌಸ್ಗಳಿರುತ್ತೆ. ಸೊ ಇದನ್ನು ಇದು ಆವಾಗ ಕಾಲದಲ್ಲಿ ಹೊಲಿಸ್ತಾ ಇದ್ದಿದ್ದು ಫುಲ್ಲು ಹೊಲಿಯೋರು. ಈಗ ನಮಗೆ ಟ್ರೆಂಡಾಗಿ ಬೇಕಲ್ವ? ಸೊ ಇದನ್ನು ನಾವು ಯಾವ ರೀತಿ ಆಲ್ಟ್ರೇಷನ್ ಮಾಡೋದಂತ ಇವತ್ತು ಯೂಸ್ಫುಲ್ ವಿಡಿಯೋ ನಿಮಗೆ ನಾನು ತೋರಿಸ್ತೀನಿ. ಯಾವ ರೀತಿ ಕಟ್ ಮಾಡ್ಬೋದು ಮತ್ತು ಫ್ರಂಟು ಮತ್ತು ಬ್ಯಾಕ್ ಯಾವ ರೀತಿ ಕಟ್ ಮಾಡಿ ನಾವು ಹೊಲ್ಕೋಬೋದು ಅಂತ ತೋರಿಸ್ತೀನಿ ಇವತ್ತಿನ ವೀಡಿಯೋದಲ್ಲಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಓಕೆನಾ? ಬನ್ನಿ. ಸೊ ನೋಡಿ, ಫಸ್ಟ್ ನಾವು ಇದನ್ನು ಇದೇನು ಬ್ಲೌಸ್ ಇಲ್ಲಿ ಫಸ್ಟು ನಾವು ಏನು ಎಮ್ಮಿಂಗ್ ಮಾಡಿದರೆ ಇಲ್ಲ ಜಿಗ್ಜಾಗ್ ಮಾಡಿದರೆ, ಜಿಗ್ಜಾಗ್ ಅಂತೀನಿ, ಪೈಪಿಂಗ್ ಕೊಟ್ಟಿದ್ರೆ ಅದನ್ನು ನೀವು ಕಟ್ ಮಾಡ್ಕೋಬೇಕು. ಜಿಗ್ಜಾಗ್ ಮಾಡಿದರೆ ಈ ರೀತಿ ಬಿಚ್ಕೊಂಬಿಡಿ ಫ್ರೆಂಡ್ಸ್. ಇದು ಇದು ಫುಲ್ಲು ಬಿಚ್ಚಿದ್ರೆ ಬಂದುಬಿಡುತ್ತೆ. ಫುಲ್ಲು ಬಿಚ್ಕೊಳ್ಳೋಣ ನೋಡಿ, ಈ ರೀತಿ ನಿಧಾನಕ್ಕೆ ಬಿಚ್ಚಬೇಕು. ಆಮೇಲೆ ಬ್ಲೌಸ್ ಹರಿದೋದ್ರೆ ತುಂಬ ಕಷ್ಟ. ನೋಡಿ, ಈ ರೀತಿ ಎಮ್ಮಿಂಗ್ ಮಾಡಿದರೆ ಈ ರೀತಿ ಬಿಚ್ಕೊಬೇಕು. ಅರ್ಧೋಯ್ತು ನೋಡಿ. ಈ ರೀತಿಯಾಗಿ ನಾವು ಏನು ಎಮ್ಮಿಂಗ್ ಮಾಡಿರ್ತಾರೋ ಅದನ್ನು ಬಿಚ್ಕೋಬೇಕು ಫ್ರೆಂಡ್ಸ್. ಇದು ಬಿಚ್ಕೊಂಡಾದಮೇಲೆ ನೋಡಿ, ಈ ಶೋಲ್ಡರ್ದು ಶೋಲ್ಡರ್ದು ಏನಿರುತ್ತೆ ಇದನ್ನು ಈ ರೀತಿ ಜಾಯಿಂಟ್ ಮಾಡ್ಕೊಳ್ಳಿ. ಈ ಎರಡು ಫ್ರಂಟು ಮುಂದೆ ಬರೋಂಗೆ, ಎರಡು ಬ್ಯಾಕ್ ಹಿಂದೆ ಹೋಗಂಗೆ ನೋಡಿ ಈ ರೀತಿಯಾಗಿ. ನಿಮಗೆ ಬೇಕಂದರೆ ನೀವು ಐರನ್ ಮಾಡ್ಕೊಂಬಿಡಿ. ಟೈಲರಿಂಗ್ ವಿಡಿಯೋ ಹಾಕಿ ತುಂಬ ದಿನ ಆಗಿತ್ತು ಫ್ರೆಂಡ್ಸ್, ಯಾಕಂದರೆ ಮಿಷಿನ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಹಾಕೋಕ್ಕಾಗಿಲ್ಲ. ಸೊ ನೋಡಿ, ಈ ರೀತಿ ಮಾಡಿಕೊಂಡು ನಮಗೆ ಫ್ರಂಟ್ ನೆಕ್ ಎಷ್ಟು ಡೀಪ್ ಬೇಕೋ ಅದನ್ನು ನಾವಿಲ್ಲಿ ಮಾರ್ಕ್ನ ಮಾಡ್ಕೋಬೇಕು. ಈ ರೀತಿ ಕ್ಲೀನಾಗಿ ಇಟ್ಕೊಳ್ಳಿ, ಇಲ್ಲಾಂದರೆ ನೀವು ಗುಂಪಿನ ಹಾಕೊಂಬಿಡಿ. ನೋಡಿ, ನಾನಿಲ್ಲಿ ಏಳು ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಇದು ಸ್ಟ್ರೈಟಿಗೆ ಹಾಕ್ಕೊಬೇಕು. ನೋಡಿ, ಈ ರೀತಿ ಇದು ಸ್ಟ್ರೈಟಿಗೆ ನಾವಿಲ್ಲಿ ಏಳು ಇಂಚಿಗೆ ಒಂದು ಮಾರ್ಕನ್ನ ಹಾಕ್ಕೋಬೇಕು. ನೋಡಿ, ತೋರಿಸ್ತೀನಿ ನೋಡಿ. ಶೋಲ್ಡರ್ ತವಿಂದ ಏಳು ಇಂಚಿಗೆ ಹಾಕಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಏಳು ಇಂಚು ದೊಡ್ಡದಾಯ್ತಂದರೆ ನಾವು ಆರೂವರೆ ಇಲ್ಲ ಆರು ಇಂಚಿಗೆ ನಾವು ಹಾಕೋಣ, ಓಕೆನಾ? ಏಳು ಇಂಚು ಬೇಕಾಗಿಲ್ಲ, ಓಕೆ. ಆರು ಇಂಚಿಗೆ ನಾವು ಫ್ರಂಟ್ ಡೀಪ್ ಅನ್ನೋದು ಮಾಡ್ಕೊಳೋಣ. ಯಾಕಂದರೆ ಅರ್ಧ ಇಂಚು ಮತ್ತೆ ನಮಗೆ ದೊಡ್ಡದೇ ಆಗುತ್ತೆ. ಯಾಕಂದರೆ ಎಮ್ಮಿಂಗ್ ಮಾಡೋಕ್ಕೆ ನಾವು ಮತ್ತೆ ಈಗ ಕೊಟ್ಟು ಹೊಲಿಬೇಕಾದ್ರೆ ಅದು ಅರ್ಧ ಇಂಚು ಡೌನಿಗೆ ಬರುತ್ತೆ. ಅದಕ್ಕೋಸ್ಕರ ಆರು ಇಂಚಿಗೆ ನಾನಿಲ್ಲಿ ಮಾರ್ಕ್ ಮಾಡಿದ್ದೀನಿ ಫ್ರಂಟ್ದು.
ಈಗ ಇದನ್ನು ನೋಡಿ, ಎರಡು ಫ್ರಂಟು ಫ್ರಂಟು ಇರೋದ್ರಿಂದ ಕಾಣ್ತಾ ಇದೆಯಾ? ಎರಡು ಫ್ರಂಟ್ ಫ್ರಂಟ್ ಇಲ್ಲಿ ಇರೋದ್ರಿಂದ ನೋಡಿ, ಇದನ್ನು ಒಂದು ಶೇಪ್ ಕೊಟ್ಟು ನಾವು ಇದಕ್ಕೆ ಕಟ್ ಮಾಡ್ಕೊಳ್ಳೋಣ. ಈ ಥರ ಎಷ್ಟೊಂದು ಹಳೆ ಬ್ಲೌಸ್ಗಳಿರೋವಾಗ ಸುಮ್ಮನೆ ಬಿಸಾಡೋ ಬದಲು ಈ ರೀತಿ ಮಾಡಿಕೊಂಡ್ರೆ ನಾವು ಹಾಕ್ಕೋಬೋದು ಫ್ರೆಂಡ್ಸ್ ಇದನ್ನು. ನೋಡಿ, ಈಗ ಫ್ರಂಟ್ ಕಟ್ ಮಾಡಿದ್ದಾಯ್ತು, ನೋಡ್ತಾ ಇರ್ಬೋದು. ಫ್ರಂಟ್ ನೋಡಿ ಕಟ್ ಮಾಡಿದ್ದಾಗಿದೆ, ಓಕೆನಾ? ಈಗ ನಾವು ಬ್ಯಾಕ್ ಕಟ್ ಮಾಡೋಣ. ಸೊ ಇದನ್ನು ಹಾಗೆ ಇಟ್ಕೊಂಡು ಬ್ಯಾಕ್ ನಮಗೆ ಡೀಪ್ ಎಷ್ಟು ಬೇಕೋ ಅದು ಸೆಂಟ್ರಿಗೆ ಇಟ್ಕೊಳ್ಳಿ ಫ್ರೆಂಡ್ಸ್. ಇದು ಸೆಂಟ್ರಿಗೆ ಇಟ್ಕೊಂಡು ನಮಗೆ ಬ್ಯಾಕ್ ಡೀಪ್ ಟೋಟಲ್ ನೀವು ನೋಡ್ಕೊಳ್ಳಿ. ಟೋಟಲ್ ಇಲ್ಲಿ ಹತ್ತು ಇಂಚಿದೆ, ನಾನಿಲ್ಲಿ ಆರು ಇಂಚಿಗೆ ಮಾರ್ಕ್ ಮಾಡ್ತೀನಿ, ಐದೂವರೆಗೆ ಮಾಡ್ತೀನಿ ಫ್ರೆಂಡ್ಸ್. ಯಾಕೆಂದರೆ ಅರ್ಧ ಇಂಚು ಮತ್ತು ಅದು ದೊಡ್ಡದಾದರೆ ಆರು ಇಂಚಿಗೆ ಆವಾಗ ನಮಗೆ ಕೆಳಗಡೆ ಡೌನಿಂದ ನಮಗೆ ನಾಲ್ಕು ಇಂಚಿಗೆ ಸಿಗುತ್ತೆ ನೋಡಿ. ನಾಲ್ಕು ಇಂಚಿಗೆ ನಮಗೆ ಮಾರ್ಕ್ ಅನ್ನೋದು ಸಿಗುತ್ತೆ. ಈಗ ನೀವು ನೋಡಿ, ಈಗ ಇಲ್ಲಿ ಇದನ್ನೇ ಇಲ್ಲಿ ಎರಡೂವರೆಗೆ ನೀವು ಮಾರ್ಕ್ ಮಾಡ್ಕೊಳ್ಳಿ. ನೀವು ಹಳೆ ಹೊಸ ಬ್ಲೌಸ್ಗೆ ಯಾವ ರೀತಿ ಎರಡೂವರೆಗೆ ಇಷ್ಟು ನೀವು ಮಾರ್ಕ್ ಮಾಡ್ತೀರೋ ಸೇಮ್ ಅದೇ ರೀತಿ ನೀವು ಇಲ್ಲಿ ಎರಡೂವರೆಗೆ ಮಾರ್ಕ್ ಮಾಡ್ಕೊಳ್ಳಿ. ಎರಡೂವರೆಗೆ ಮಾರ್ಕ್ ಮಾಡಿಕೊಂಡು ಇದನ್ನು ಇದಕ್ಕೆ ಶೇಪಿಗೆ ಇಲ್ಲಿ ಲೈನ್ ಹಾಕ್ಕೊಳ್ಳಿ. ಲೈನ್ ಹಾಕ್ಕೊಂಡು ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪನ್ನ ನೀವು ಇಲ್ಲಿ ಡ್ರಾ ಮಾಡ್ಕೋಬೋದು, ಓಕೆನಾ? ನಾನಿಲ್ಲಿ ಸ್ಟಾರ್ ಮಾಡ್ತೀನಿ, ಸ್ಟಾರ್ ಮಾಡ್ತೀನಿ ಇಲ್ಲಿ ನೋಡಿ, ಈ ರೀತಿಯಾಗಿ ನೋಡಿ ನಾನಿಲ್ಲಿ ಸ್ಟಾರ್ ಮಾಡಿದ್ದೀನಿ. ಇದು ಇಲ್ಲಿ ಗುಂಪಿನ ಕರಣೆ ಬೆಟ್ಟ ಓಡಾಡ್ತದೆ ನೋಡಿ. ಈಗ ಇಲ್ಲಿ ನಾನು ಸ್ಟಾರ್ ಶೇಪ್ ಹಾಕಿದ್ದೀನಿ. ಇದೆಲ್ಲ ಇಲ್ಲಿ ಸಮ ಇರುತ್ತೆ. ಇದನ್ನು ಮತ್ತೆ ನಾವು ಮತ್ತೆ ಆಲ್ಟ್ರೇಷನ್ ಮಾಡಬೇಕು. ಸೊ ಇದನ್ನು ನಾವೀಗ ಕಟ್ ಮಾಡ್ಕೊಳ್ಳೋಣ. ಬ್ಯಾಕ್ ಕಟ್ ಮಾಡಿದಾಗಿದೆ. ಇಲ್ಲಿ ಶೇಪ್ ಬಂದು ಇಲ್ಲಿ ಬೋಟ್ ನೆಕ್ ಥರ ಇಲ್ಲಿ ಬಂದಿದೆ ಫ್ರೆಂಡ್ಸ್. ಇಲ್ಲಿ ನಮಗೆ ಇಷ್ಟೇ ಸಾಕು ಅಂದರೆ ನಾವು ಇದಕ್ಕೆ ಇಲ್ಲಿ ಟ್ಯಾಗ್ ಹಾಕ್ಬಿಟ್ಟು ನಾವಿಲ್ಲಿ ಹಾಕ್ಕೋಬೋದು, ಪ್ರಾಬ್ಲಮ್ ಇಲ್ಲ. ನಮಗಿದು ಬೇಡ ಅಂದರೆ ನೀವು ಇದನ್ನು ಇದು ಸ್ಟ್ರೈಟಾಗಿ ಏನಿದೆಯೋ ಇದಿಲ್ಲಿ ನೀವು ಕಟ್ ಮಾಡ್ಕೋಬೇಕಾಗತ್ತೆ.
ಸೊ ನೋಡಿ, ಇದು ಏನು ಸ್ಟ್ರೈಟಾಗಿದೆಯೋ ನೋಡಿ, ಈ ರೀತಿ ಏನು ನಮಗೆ ಸ್ಟ್ರೈಟ್ ಆಗಬೇಕು ಅದನ್ನು ನಾವಿಲ್ಲಿ ಈ ರೀತಿ ಕಟ್ ಮಾಡ್ಕೋಬೇಕು. ಓಕೆ, ನೋಡಿ, ನಾನಿಲ್ಲಿ ಎರಡು ಇಂಚ್ ಅಗಲ ಇದು ಸ್ಟ್ರೈಟ್ ಬಟ್ಟೆ ಸ್ಟ್ರೈಟಾಗಿ ತಗೊಂಡಿದ್ದೀನಿ. ಎರಡು ಕಾಲು ಇಂಚಿದೆ ನೋಡಿ, ನೋಡ್ತಾ ಇರ್ಬೋದು, ಎರಡು ಕಾಲು ಇಂಚಿದೆ ಸ್ಟ್ರೈಟ್ದು ಫ್ರೆಂಡ್ಸ್. ಇದು ಕ್ರಾಸ್ ಪಟ್ಟಿ ಅಲ್ಲ, ನೀವು ಕ್ರಾಸ್ ಪಟ್ಟಿ ಆದರೂ ತಗೋಬೋದು, ಸ್ಟ್ರೈಟ್ ಆದರೂ ತಗೋಬೋದು. ನಾನಿಲ್ಲಿ ಸ್ಟ್ರೈಟಾಗೆ ತಗೊಂಡಿದ್ದೀನಿ, ಒಳಗಡೆ ಮಡ್ಚೋದಕ್ಕಲ್ವ, ಬೇರೆ ಯಾವ ಬಟ್ಟೆ ಆದರೂ ಪರವಾಗಿಲ್ಲ. ಇದನ್ನು ಸ್ವಲ್ಪ ಇಲ್ಲಿ ಒಳಗಡೆ ಫೋಲ್ಡ್ ಮಾಡ್ಕೊಬಿಡಿ. ಲಾಕ್ ಮಾಡೋಣ. ಯಾವುದು ಎ ಹಿಂಗೆ ಎಳೆಯೋಕ್ಕಾಗಲ್ಲ, ಇದು ಎಳಿಬೇಡ್ದು. ಈ ಕರ್ವ್ ಹತ್ರ ಸ್ವಲ್ಪ ಇಲ್ಲಿ ನಾವು ನೆರಿಗೆ ಹಿಡ್ಕೋಬೇಕು, ಚಿಕ್ಕದಾಗಿ ಇಲ್ಲಿ ನೆರಿಗೆ ಹಿಡ್ಕೋಬೇಕು. ನೆರಿಗೆ ಏನಕ್ಕಂದರೆ ನಮಗೆ ಕರ್ವ್ ಹತ್ರ ನಾವು ಕ್ರಾಸ್ ಪಟ್ಟಿ ಎಲ್ಲ ತಗೊಂಡಿರೋದಲ್ವ, ಅದಕ್ಕೆ ಇದು ಕ್ಲೀನಾಗಿ ನಮಗೆ ಫೋಲ್ಡ್ ಆಗೋಕ್ಕೆ. ಅಷ್ಟೇ. ಈಗ ಮತ್ತೆ ಇಲ್ಲಿ ಸ್ಟಿಚ್ ಮಾಡ್ಕೊಳ್ಳೋಣ. ನೋಡಿ, ಇದು ಸೆಂಟ್ರ್ ಪಾಯಿಂಟ್ ಹತ್ರ ನಮಗೆ ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ಅಲ್ಲಿ ಮತ್ತು ಇಲ್ಲಿ ಮತ್ತು ಇಲ್ಲಿ. ನೋಡಿ, ಮಾರ್ಕ್ ಮಾಡ್ಕೊಂಡಿರೋ ತವ ಸೂಜಿ ಒಳಗಡೆ ಈ ರೀತಿ ಬಿಟ್ಕೋಬೇಕು. ಒಳಗಡೆ ಬಿಟ್ಕೊಂಡು ಹಿಂಗೆ ಟರ್ನ್ ಮಾಡ್ಕೋಬೇಕು. ಟರ್ನ್ ಮಾಡ್ಕೊಂಡಾಗ ನಮಗೆ ಅಲ್ಲಿ ಸ್ಟಿಚ್ ಬೀಳ್ತಿರುತ್ತೆ, ಇಲ್ಲಾಂದರೆ ಬೀಳೋದಿಲ್ಲ ಅದು. ನೋಡಿ, ಫುಲ್ಲು ಸ್ಟಿಚ್ ಆಗಿದೆ. ಈಗ ಇದನ್ನು ನಾವಿಲ್ಲಿ ನಾಚ್ ಹಾಕೋಬೇಕು. ಮಾರ್ಕಿಂಗ್ ಎಡ್ಜಸ್ ಮಾತ್ರ ನಾವು ಹಾಕಿರೋ ಸ್ಟಿಚ್ ಕಟ್ ಹಾಕ್ಬಾರ್ದು. ಫುಲ್ಲು ಇದೇ ರೀತಿ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಸುತ್ತು ನಾಚ್ ಹಾಕಿದ್ಮೇಲೆ ಈ ಲೈನಿಂಗ್ ಬಟ್ಟೆ ಇಲ್ಲಿ ಕಾಣ್ತಾ ಇದೆಯಲ್ಲ ಲೈನಿಂಗು, ಮತ್ತು ನಾವೇನು ಹೊಲ್ದಿರ್ತೀವಲ್ಲ ಇದು ಎಂಡು, ನೋಡಿ ಇದು ಈ ಕಡೆ ಇರಬೇಕು. ಈ ಲೈನಿಂಗ್ ಎಂಡ್ ಮೇಲೆ ನಾವು ಒಂದು ಸ್ಟಿಚ್ಚನ್ನ ಹಾಕ್ಕೋಬೇಕು.
ಅಂದರೆ ಫುಲ್ಲು ಸ್ಟಿಚ್ ಆಗಿದೆ. ಈಗ ಇದು ಎಕ್ಸ್ಟ್ರಾ ಇದ್ರ ಪರವಾಗಿಲ್ಲ, ಎಮ್ಮಿಂಗ್ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ಜಾಸ್ತಿ ಉದ್ದ ಇದೆ ಅಂದರೆ ಕಟ್ ಮಾಡ್ಕೊಳ್ಳೋಣ. ಈಗ ಇದನ್ನೇ ಈ ರೀತಿ ಫೋಲ್ಡ್ ಮಾಡಿ ಈ ಎಡ್ಜ್ ಏನಿದೆ ಇದ್ರ ಮೇಲೆ ನಾವು ಸ್ಟಿಚ್ಚನ್ನು ಹಾಕ್ಕೊಬರ್ಬೇಕು. ನೋಡಿ, ಕಾಣ್ತಾ ಇದೆಯಾ? ಈ ರೀತಿ ಎಡ್ಜಲ್ಲಿ ನಾವು ಒಂದು ಸ್ಟಿಚ್ಚನ್ನು ಹಾಕೋಬೇಕು. ಅದೇ ರೀತಿ ಫುಲ್ಲು ಹಾಕೋಣ. ನಾವು ಒಳಗಡೆ ಹಾಕಿರೋ ಬಟ್ಟೆ ಲೈನಿಂಗ್ ಬಟ್ಟೆ ಕಾಣಬಾರ್ದು. ಅಷ್ಟು ಎಡ್ಜಾಗಿ ನಾವು ಇದನ್ನು ಹೊಲ್ಕೋಬೇಕು. ನೋಡಿ, ಈ ರೀತಿಯಾಗಿ ನಮಗೆ ಬ್ಲೌಸ್ದು ಶೇಪು ನಮಗೆ ಈ ರೀತಿಯಾಗಿ ಬರುತ್ತೆ. ಈಗ ಇದನ್ನು ನಾವು ಫೋಲ್ಡ್ ಮಾಡಿ ಎಮ್ಮಿಂಗ್ ಮಾಡ್ಕೋಬೇಕು. ಇದನ್ನು ಕ್ಲೀನಾಗಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಇಷ್ಟು ದೊಡ್ಡದಾದ್ರೂ ಇಕ್ಕೋಬೋದು, ಇಲ್ಲಾಂದರೆ ಇದನ್ನು ಕಟ್ ಮಾಡಿ ಚಿಕ್ಕದಾಗಿ ನಾವು ಹೇಮಿಂಗ್ ಅನ್ನೋದು ಮಾಡ್ಕೋಬೇಕು. ನೋಡಿ, ಕಟ್ ಮಾಡಿರೋದಷ್ಟು ಬಿಟ್ಟು ಈ ರೀತಿ ನಾವು ಸಣ್ಣದಾಗಿ ಮಾಡಿಕೊಂಡ್ರೆ, ಹೇಮಿಂಗ್ ಮಾಡಿಕೊಂಡ್ರೆ ನಮಗೆ ಫುಲ್ಲು ಬ್ಲೌಸ್ ಅನ್ನೋದು ರೆಡಿ ಆಗುತ್ತೆ. ಬೇಡ ಅಂತ ಬಿಸಾಕು ಹಳೆ ಬ್ಲೌಸಲ್ಲಿ. ಮತ್ತು ಇಲ್ಲೊಂದು ಉಕ್ಸ್ ಹಾಕೋಬೇಕು, ಒಂದು ಉಕ್ಸು ಒಂದು ಗೂಡು ಹಾಕೋಬೇಕು. ಬೇಡ ಅಂತ ಬಿಸಾಕೋ ಬ್ಲೌಸು ನಾವು ಹೇಗೆ ರೆಡಿ ಮಾಡ್ಕೊಳೋದು ನೋಡಿ. ಈ ರೀತಿ ಮಾಡಿಕೊಂಡ್ರೆ ನಾವು ಬ್ಲೌಸ್ಗೆ ಸ್ಯಾರಿಗೆ ಆರಾಮಾಗಿ ನಾವು ಉಟ್ಕೋಬೋದು. ಎಲ್ಲ ಬ್ಲೌಸ್ಗಾಗಲ್ಲ, ಜಾಸ್ತಿ ಬಟ್ಟೆ ಬಿಟ್ಟಿದ್ರೆ ಮಾತ್ರನೇ ಈ ಥರ ಬ್ಲೌಸ್ ನಾವು ಮಾಡ್ಕೊಳಕ್ಕಾಗುತ್ತೆ, ರೆಡಿ ಮಾಡ್ಕೋಬೋದು. ಓಕೆನಾ ಫ್ರೆಂಡ್ಸ್? ಈ ಹಳೆ ಬ್ಲೌಸಿಂದ ಹಳೆ ಬ್ಲೌಸಿಂದ ಹೊಸ್ದಾಗಿ ಮಾಡಿರೋ ವೀಡಿಯೋ ಹೇಗೆ ಅನ್ನಿಸ್ತಂತ ದಯವಿಟ್ಟು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲೆಲ್ಲಿರೋ ಸಬ್ಸ್ಕ್ರೈಬ್ ಅಲ್ಲೇ ಸ್ಟಕ್ ಆಗಿಬಿಟ್ಟಿದೆ. ಸೊ ನಿಮ್ಮ ಸಪೋರ್ಟ್ ನನಗೆ ಮುಖ್ಯ. ಸೊ ಸಪೋರ್ಟ್ ಮಾಡ್ತೀರಾ ಅಂತ ನಂಬ್ಕೊಂಡಿದ್ದೀನಿ. ಸೊ ಓಕೆನಾ, ಹೇಗೆ ಅನ್ನಿಸ್ತು ವಿಡಿಯೋ ದಯವಿಟ್ಟು ತಿಳಿಸಿ. Take care, bye.